ಅರೆ ಮೂವತ್ತೇಳು ಮನೆಗಳಿಗೆ ಮಾತ್ರ ಸಿಕ್ಕದ ಇನ್ನು ಉಳಿದ ಮನೆಗಳಿಗೆ ಏನದ ನಮಗ್ ಭೂ ಪರಿಹಾರ ದಾನ ಸಿಕ್ಕಿಲ್ಲ ಆ ಒಂದು ಭೂ ಪರಿಹಾರ ದಾನದ ಇಲ್ಲಿ ನಾವು ಬಂದಂತ ನೂರ ಎಂಟು ಮನೆಗಳ ನಿವಾಸಿಗಳ ಆಗಿರ್ತೀವಿ ಅದೇ ರೀತಿ ಆಕ ಈಗ ತಾವು ಎಲ್ಲಾ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಕೊಟ್ಟಿವಿ ಅಧಿಕಾರಿಗಳು ಕೂಡ ಈಗ ಕೆಲವು ದಿನಗಳಾಗ ನಾವು ಇದು ಏನದ ನೋಡ್ಕಿಂದ ಅಹ್ ಅಂತ ಕೇಸ್ ಅಂತ ಹೇಳ್ಯಾರ ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ಹೋರಾಟ ನಮ್ಮ ಊರಿಗೆ ಅದ ಇಲ್ಲಿವರೆಗೆ ಹಕ್ಕಪತ್ರಗಳು ಕೂಡ ಸಿಕ್ಕಿರಲಿಲ್ಲ ಎರಡು ಸಾವಿರದ ಇಪ್ಪತ್ತು ಎರಡು ಇಪ್ಪತ್ತ್ ಮೂರನಾಗ ನಾವೊಂದು ಕುರುಕೋಟದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾಗದಂಥ ಆಗಿರ್ತಕ್ಕಂಥ ವೈಜುನಾಥ ಜಿತ್ ತಡ್ಕಲ್ಲ ಅವ್ರ ನೇತೃತ್ವದಾಗ ನಾವೆಲ್ಲರೂ ಸೇರ್ಕೇಸಿಂದ ಒಂದು ಹೋರಾಟ ಮಾಡಿದಿವಿ ಹೋರಾಟ ಮಾಡಿದ ಬಳಕ ರಸ್ತೆ ದಾಡು ಹೋರಾಟ ಮಾಡಿದ ಬಳಿಕ ಅವಾಗ ನಮ್ಗೆ ಏನದ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೇಸಿನ ಏನದ ಇಮಿಡಿಯೆಟ್ಲಿ ಯಾಕೆಸಿಂದ ಬಂದ್ ಕೇಸಿಂದ ಹಕ್ಕುಪತ್ರ ಶಾಸಕರು ಬಂದ್ ಕೇಸಿಂದ ಉದ್ಘಾಟನೆ ಮಾಡಿ ಕೆಲಸಿಂದ ಹಕ್ಕುಪತ್ರಗಳು ಸ್ಟಾರ್ಟ್ ಮಾಡಿದ್ರು ಅದರದಾಗೂ ಕೆಲವೊಂದು ಸ್ವಲ್ಪ ತಾರತಮ್ಯ ಏನಾಗ್ಯದಪ್ಪ ಅಂತಂದ್ರೆ ಇಲ್ಲಿ ನಮಗೆ ಬೇಡ ಅಂತಂದವರು ಹಕ್ಕುಪತ್ರ ಅದೇ ಜಾಗದಾಗ ಬಂದ್ ಕೇಸಿಂದ ಶಾಸಕರದ ಒಂದು ಅಧಿಕಾರದ ಒಂದು ಇದು ಆ ಎಲ್ಲ ಅಧಿಕಾರಿಗಳ ಮ್ಯಾಗ ದಬಾವ್ ಹಾಕಿಸಿ ಅಲ್ಲಿ ಇರ್ತಕ್ಕಂಥ ಕೆಲವೊಬ್ಬರು ಅವು ಹಕ್ ಪತ್ರಗಳ ಅಲ್ಲಿ ತಗೊಂಡ್ರು ಹಕ್ಕಪತ್ರ ಎಲ್ಲ ಯಾವುದೇ ರೀತಿಯಾಗ ಅಲ್ಲಿ ಏನವ ಹಕ್ ಪತ್ರಗಳು ನ್ಯಾಯಬದ್ದೇಸ ಅಧಿಕಾರಿಗಳು ಕೊಟ್ರ ಆ ಅಧಿಕಾರಿಗಳ ಮ್ಯಾಗ ಏನಪ್ಪಾ ಅಂತಂದ್ರೆ ಇವತ್ತು ಇವರು ಅಲ್ಲಿಂದ ಮಧ್ಯವರ್ತಿಗಳು ಏನದ ಎಲ್ಲರೂ ಒಂದಿಷ್ಟು ಒಂದ್ ನಾಲ್ಕೈದು ಜನ ಮಧ್ಯವರ್ತಿಗಳು ಸೇರ್ಕೊಂಡಿ ಅಂತ ಆ ಮೂರ್ ಜನರು ಬರ್ಲಿಕ್ಕೆ ನಿಮಗೆ ನಾವು ಹಕ್ ಪತ್ರ ಅಂತ ಹೇಳಿ ಅಧಿಕಾರಿಗಳು ಸುಮ್ ಸುಳ್ಳ ಸುಳ್ಳ ಅಧಿಕಾರಿಗಳು ಹೆಸರು ಹೇಳಿಕ ಏನಂತಂದ್ರ ಆ ದುಡ್ಡು ಒಂದೊಂದು ಲಕ್ಷ ರೂಪಾಯಿ ದುಡ್ಡು ಅಧಿಕಾರಿಗಳು ಹೆಸರು ಹೇಳಿ ಅವ್ರು ತೊಗೊಂಡ್ರ ಬಟ್ ಅಧಿಕಾರಿಗಳು ಏನದ ಪ್ರಾಮಾಣಿಕವ ಕೇಸಿಂದ ಆ ಎಲ್ಲ ಹಕ್ಕಪತ್ರಗಳು ವಿತರಣೆ ಮಾಡ್ಯಾರ ಅಧಿಕಾರಿಗಳ್ದಾಗ ಅದ್ರ ಹಕ್ಕಪತ್ರ ಕೊಡೋರ್ನಾಗ ಏನದ ಯಾವ್ದೇ ಒಂದು ತಾರತಮ್ಯ ಯಾವದೇ ರೀತಿ ಇದು ಅಧಿಕಾರಿಗಳು ಯಾವನು ಮಾಡಿಲ್ಲ ಅದಕ್ಕೆ ಸುಮ್ಮನೆ ಉದ್ದೇಶ ಪೂರ್ವಕ ಇವ್ರು ಇವ್ರದ್ದು ಏನದ ಯಾವ್ದೇ ಬೆಣ್ಣೆ ತೋರ ಹೋರಾಟ ಸಮಿತಿ ಇರಂಗಿಲ್ಲ ಅವರು ಇಲ್ಲಿ ಬಂದ ಕೇಸಿಂದ ನಾವು ಹೋರಾಟ ಸಮಿತಿ ಮಾಡಿವಿ ಹೋರಾಟ ನಾವು ಮಾಡ್ತೀವಿ ಅಂತ ಕೇಸ ನಾವು ಸತ್ಯಾಗ್ರಹ ಕೊಡ್ತೀವಿ ಅಂತ ಕೇಸ ಅಂತ ಹೇಳಕತ್ತಾರ ಅದೆಲ್ಲ ಸಂಪೂರ್ಣವಾಗಿ ಕೆಲ್ಸ ಸುಳ್ಳಾಗಿರ್ತದ ನಾವ್ ಇಲ್ಲಿ ತನಕ ಮಾಡ್ತಕ್ಕ ಎಲ್ಲಾ ಊರು ಗ್ರಾಮಸ್ಥರು ನಾವ್ ಹೋರಾಟ ಮಾಡಿದ್ದು ಮೊದಲಿನ ಹಿಡ್ಕೊಂಡ್ ಕೆಲ್ಸಿಂದ ಇದು ನಮ್ಕಿಂತ ಈಗ ನಮ್ ತಂದೆಯವರು ಆಗಿರ್ಬೋದು ಇವ್ರ ಹಿರಿಯರ ನಮ್ಮ ನಮ್ಮ ಮೂಲ ಬೇಡಿಕೆ ಇಲ್ಲಿ ಯಾವ್ದೇ ಇದ್ರನಾಗ ಒಂದು ಅಧಿಕಾರಿಗಳು ಯಾವುದು ತಾರತಮ್ಯ ಮಾಡದೆ ಹಕ್ ಪತ್ರ ಕೊಟ್ರ ಅದು ಹಂಡ್ರೆಡ್ ಪರ್ಸೆಂಟ್ ನಿಜವಾಗಿರ್ತದ ಯಾವುದೇ ದುಡ್ಡು ತಿಂದಿಲ್ಲ ಈ ಮಧ್ಯವರ್ತಿಗಳು ಏನದ ಅಧಿಕಾರಿಗಳು ಹೆಸರು ಹೇಳಿಕ ದುಡ್ಡು ತಿಂದಾರ ಅದು ಅಧಿಕಾರಿಗಳ ಮ್ಯಾಗ ಬ್ಲೇಮ್ ಮಾಡಿಕ ನಮಗೆ ಮುಂದೆ ಆಗ್ತಕ್ಕಂಥ ಕೆಲಸಗಳಿಗೆ ಏನಾದ್ರೆ ಇವರು ಇವ್ರೇನದ ಕೆಡಿಸ್ಬೇಕಂತ ಕೇಸಿಂದ ಕೆಲವು ಕೆಲವು ಹೋರಾಟ ಸು ಸುಳ್ಳು ಹೋರಾಟ ಸಮಿತಿ ಅಂತ ಕೆಲಸ ಕೇಸಿಂದ ಏನದ ಇವರು ಇದು ಮಾಡ್ಲಿಕ್ಕೆ ಅದಕ್ಕೆ ತಾವು ಮಧ್ಯಮ ಮಿತ್ರರಿಗೆ ಮನವಿ ಮಾಡ್ಕೋತೀವಿ ಇದ್ರಾಗ ಯಾವುದೇ ರೀತಿಯಲ್ಲಿ ಇದು ಆಗಿಲ್ಲ ಆಮೇಲೆ ನಮಗೆ ನೂರ ಎಂಟು ಮನೆಗಳದು ನಾವೇನು ಅಲ್ಲಿ ನಾವು ಜೀವಿಸಬೇಕಾದ್ರೆ ಅಲ್ಲಿ ಟೋಟಲಿ ನಾವು ಅಲ್ಲಿ ಜೀವನ ನಡೆಸಲಾರ್ದಂಥ ಸ್ಥಳದಾಗ ನಾವು ಅಲ್ಲಿ ಇದ್ದೀವಿ ಅದಕ್ಕೆ ನೀರಾವರಿ ನಿಗಮದ ನಿಗಮದವರಿಗೆ ಅವು ನಮ್ಮ ನೂರ ಎಂಟು ಮನೆಗಳೇನವ ಭೂ ಸ್ವಾಧೀನ ಪಡಿಸ್ಕೊಂಡ ಏನಲ್ವಾ ನಮಗೆ ಭೂ ಪರಿಹಾರ ದಾನವನ್ನು ವಿತರಿಸಬೇಕ ತಮ್ಮ ಮಧ್ಯಮ ಮಿತ್ರರ ವತಿಯಿಂದ ದಯಮಾಡಿ ಕೈ ಜೋಡಿಸಿ ಕೇಳ್ಕೊತೀವಿ ಅಷ್ಟೇ ಸುಭಾಷ್ ಗುತ್ತೇದಾರ್ ಗ್ರಾಮ ಪಂಚಾಯತ್ ಸದಸ್ಯರು ನಾಗೂರ್